ಆಯ್ತು.
ಏನು ಗೌರ್ಮೆಂಟ್ ಕೆಲಸನಾ?
ಹಾಂ, ಗೌರ್ಮೆಂಟ್.
ಹಾಂ ಸರ್, ಗೌರ್ಮೆಂಟ್.
ನಾವಿಲ್ಲಿ ಯೂಟ್ಯೂಬ್ನಲ್ಲಿ ನೋಡಿ ಇದು ಸ್ಥಳನ ಪರಿಚಯ ಮಾಡ್ಕೊಂಡೇವಿ. ಅಲ್ಲಿಂದ ಇಲ್ಲಿವರೆಗೆ ಬಂದು ಇಲ್ಲಿಂದ ತಾಯಿ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ನಮ್ಮ ಕೆಲಸ ನಾವು ಅನ್ಕೊಂಡಿದ್ದು ತಾಯಿ ನೆರವೇರಿಸಿದ್ರು. ಮತ್ತೆ ಇನ್ನೊಮ್ಮೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಹುಣ್ಣಿಮೆ ದಿನ ರಾಜಶ್ಯಾಮಲ ಹೋಮ ನಡೀತಾ ಇದೆ. ಅನ್ನಪೂರ್ಣೇಶ್ವರಿ ಪವಾಡದಲ್ಲಿ ಇವತ್ತೊಂದು ಅದ್ಭುತವಾದ ಚಮತ್ಕಾರವೇ ಆಯಿತು. ಬೀದರಿಂದ ಒಂದು ದಾಂಪತ್ಯಗಳು ಬಂದಿದ್ರು. ಅವರು ಇಲ್ಲಿ ಹರಕೆ ಕಟ್ಕೊಂಡು ಹೋಗಿದ್ರಂತೆ ಅಮ್ಮನವ್ರ ಹತ್ರ. ಅವರ ಹರಕೆ ತೀರಿದ ಮೇಲೆ ಇವತ್ತು ಹೋಮಕ್ಕೆ ಬಂದಿದ್ರು. ಅವ್ರ ಹತ್ರ ಸಹ ಮಾತಾಡಿದ್ದೀನಿ. ಈ ಸದ್ಯಕ್ಕೆ ನೀವು ಮಂಗಳಾರತಿ ತಗೊಳ್ಳಿ, ಅಮ್ಮನ ಆಶೀರ್ವಾದ ಪಡೀರಿ, ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗಲಿ ಅಂತ ಅಮ್ಮನವ್ರ ಹತ್ರ ವಿನಂತಿ ನಂದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಅಮ್ಮನವರ ಬಗ್ಗೆ ಏನೇನು ಮಾಹಿತಿಗಳಿದ್ದಾವೆ ಎಲ್ಲವನ್ನು ಸಹ ನಾನು ಕೊಡ್ತೀನಿ ಗಾಯ್ಸ್ ನಿಮಗೆ.
ನನ್ನ ಹೆಸರು ಪ್ರದೀಪ್ ಅಂತ. ನಾನಲ್ಲಿ ಬೆಂಗಳೂರಿಂದ ಬಂದಿದ್ದೆ. ನಾನು ಆ್ಯಕ್ಚುಲಿ ನಂದಂತ ಒಂದು ಜಾಗ ಏನೂ ಇರಲಿಲ್ಲ. ಸೊ ತಾಯಿ ನಂಬ್ಕೊಂಡು ತುಂಬ ದೂರದಿಂದ ಬಂದೆ. ಒಂಬತ್ತು ವಾರ ಹರಕೆ ಹೊತ್ಕೊಂಡಿದ್ದೆ. ಒಂಬತ್ತು ವಾರ ಮುಗಿಸ್ಕೊಂಡ್ಬಂದೆ. ತಾಯಿ ಆಶೀರ್ವಾದದಿಂದ ದುಡ್ಡು ಹೆಂಗಾರ ಜೊತೆ ಗೊತ್ತಿಲ್ಲ, ಬಟ್ ಬೆಂಗಳೂರಲ್ಲಿ ಒಂದು ಜಾಗ ಅಂತ ನಾನೊಂದು ಮಾಡಿಕೊಂಡೆ. ಸೊ ಅದಕ್ಕೆ ಇವತ್ತು ದೇವ್ರಿಗೆ ಅಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ದೇವ್ರ ಇಟ್ಟು ಒಂದು ನಮಸ್ಕಾರ ಮಾಡ್ಕೊಂಡು ಅಂತ ಬಂದಿದ್ದೆ.
ನಿಮ್ಮ ಹೆಸರು?
ಪ್ರದೀಪ್ ಅಂತ.
ಪ್ರದೀಪ್ ಅಂತನಾ? ಜಾಗ ತಗೊಂಡ್ರಾ?
ತೊಗೊಂಡಿದ್ದೆ.
ಸಂತೋಷ, ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ, ತಾವು ಎಲ್ಲಿಂದ ಬಂದಿದ್ದೀರಿ?
ಬೀದರ್ ಸರ್.
ನಾವು ಬೀದರ್ನಿಂದ.
ಬೀದರಿಂದ ಬಂದಿದ್ದೀರಾ? ಎಷ್ಟು ದಿನ ಆಯ್ತು ನೀವು ಇಲ್ಲಿಗೆ ಬಂದು?
ಒಂದು ಎಂಟು ತಿಂಗಳ ಹಿಂದೆ ಬಂದಿದೆ ಸರ್.
ನಿಮ್ಮ ಕೆಲಸ ಆಗಿದೆಯಾ?
ಆಗಿದೆ ಸರ್.
ಹೌದು.
ಏನಾಗಿದೆ?
ಟೀಚರ್ ಪೋಸ್ಟ್ ಇತ್ತು ಸರ್, ಆಯ್ತು.
ಏನು ಗೌರ್ಮೆಂಟ್ ಕೆಲಸನಾ?
ಹಾಂ, ಗೌರ್ಮೆಂಟ್.
ಹಾಂ ಸರ್, ಗೌರ್ಮೆಂಟ್.
ನಾವಿಲ್ಲಿ ಯೂಟ್ಯೂಬ್ನಲ್ಲಿ ನೋಡಿ ಇದು ಸ್ಥಳನ ಪರಿಚಯ ಮಾಡ್ಕೊಂಡೇವಿ. ಅಲ್ಲಿಂದ ಇಲ್ಲಿವರೆಗೆ ಬಂದು ಇಲ್ಲಿಂದ ತಾಯಿ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ನಮ್ಮ ಕೆಲಸ ನಾವು ಅನ್ಕೊಂಡಿದ್ದು ತಾಯಿ ನೆರವೇರಿಸಿದ್ರು. ಮತ್ತೆ ಇನ್ನೊಮ್ಮೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ.
ಯಾವ ಊರು ನಿಮ್ಮದು?
ನಮ್ಮದು ಬೀದರ್.
ಬೀದರ. ಏನು ಹೆಸರು?
ಬೀದರ್ ಹತ್ರ ಹುಡುಗಿ ಅಂತ, ಹುಮ್ನಾಬಾದ್ ಹತ್ರ ಹುಡುಗಿ ಗ್ರಾಮ ನಮ್ಮದು.
ಹುಡುಗಿ
ಗ್ರಾಮ.
ಹುಡುಗಿ ಗ್ರಾಮ.
ಗ್ರಾಮ. ಏನು ನಿಮ್ಮ ಹೆಸರು?
ಬಸವಶ್ರುತಿ.
ಹೌದಾ, ಟೀಚರ್ ಕೆಲಸ ಆಗಿದೆಯಾ?
ಹಾಂ, ಹೌದು.
ದೇವರು ಒಳ್ಳೇದು ಮಾಡಲಿ. ಧನ್ಯವಾದ.
ತಾಯಿ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಬೇಡ್ಕೊತೀನಿ.
ಹಾಂ, ಓಕೆ, ಧನ್ಯವಾದ.
ಇಷ್ಟೇ.
ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸಕೋಟೆಯಿಂದ ಎಂಟು ಕಿಲೋಮೀಟರ್, ಇದು ATTHIVATTA ಅಂತ. ಹೊಸ್ಕೋ ಕೋಲಾರ ರೂಟಲ್ಲಿ ನೀವು ಕೋಲಾರಿಂದ ಕೋಲಾರ ರೂಟಲ್ಲಿ ಎಂಟು ಕಿಲೋಮೀಟರ್ ನೀವು ATTHIVATTA ತಿರ್ಕೊಂಡ್ರೆ ಅತ್ತಿವಟ್ಟದಲ್ಲಿ ಫಸ್ಟ್ ಸ್ಕೂಲ್ ಹತ್ರ ರೈಟಿಗೆ ತಗೊಂಡ್ರೆ ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅರ್ಧ ಕಿಲೋಮೀಟರ್ ಸಿಗುತ್ತೆ. ನೆಕ್ಸ್ಟು ಇವತ್ತು ಹುಣ್ಣಿಮೆ. ಈ ಹುಣ್ಣಿಮೆಯಲ್ಲಿ ರಾಜಶ್ಯಾಮಲ ಹೋಮ ನಡೀತಾ ಇದೆ. ಈ ರಾಜಶ್ಯಾಮಲ ಹೋಮದಲ್ಲಿ ಪ್ರತಿ ತಿಂಗಳು ನಡೆಯುತ್ತೆ. ಈ ಹೋಮದಲ್ಲಿ ವಿಶೇಷವಾಗಿ ಅಧಿಕಾರಕ್ಕೋಸ್ಕರ ಯಾವುದೇ ಇರ್ಬೋದು, ಖಾಜಿ ಖಾಸಗಿ ಕ್ಷೇತ್ರ ಇರ್ಬೋದು, ಸರ್ಕಾರಿ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಇಲ್ಲ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲು, ಯಾವುದೇ ಕ್ಷೇತ್ರದಲ್ಲಿ ಉನ್ನತ ಪದವಿ ಪಡೆಯಲು, ಉನ್ನತ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲು ಈ ರಾಜಶ್ಯಾಮಲ ಹೋಮ ತುಂಬ ಪ್ರಶಸ್ತ. ಆಮೇಲೆ ಭೂ ವ್ಯವಹಾರದಲ್ಲಿ ಏನಾದರೂ ಅವರು ಉನ್ನತ ಮಟ್ಟಕ್ಕೆ ಹೋಗ್ಬೇಕಂದ್ರೆ, ಮತ್ತು ಅವರು ಆರ್ಥಿಕವಾಗಿ ಬೆಳಿಬೇಕಂದ್ರೆ, ಮತ್ತು ಅವರು ವಿದ್ಯಾಭ್ಯಾಸದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂದ್ರೆ, ಯಾವುದೇ ಕ್ಷೇತ್ರ ಇರಲಿ ಆ ಕ್ಷೇತ್ರದಲ್ಲಿ ನೀವು ಬೆಳಿಬೇಕಂದ್ರೆ ರಾಜಶ್ಯಾಮಲ ಹೋಮ ಬಂದು ತುಂಬ ಒಳ್ಳೆಯದು. ಯಾಕೆ ಅಷ್ಟೊಂದು ಒಳ್ಳೆಯದು ಅಂದರೆ, ನೀವು ಪುರಾಣಗಳಲ್ಲಿ ನೋಡಿದ್ರೆ ರಾಜಶ್ಯಾಮಲ ಬಂದು ಮೊದಲನೇ ಸ್ಥಾನದಲ್ಲಿದೆ, ಎರಡನೇದು ಬಂದ್ಬಿಟ್ಟು ಬಗಳಾಂಬಿಕಾ ದೇವಿ ಇದೆ, ಮೂರನೇದು ಮಾತಂಗಿ ಇದೆ. ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಅಷ್ಟೊಂದು ಪವರ್ಫುಲ್ ಆದ ಹೋಮಗಳು ರಾಜಾನುರಾಜರ ಕಾಲದಿಂದಲೂ ಈ ಹೋಮ ಮಾಡೋದು ಇಲ್ಲಿ ವಿಶೇಷ.
ಪುರುಷ ದೇವತಾಯೇ ನಮಃ. ಓಂ ಚತ್ವಾರಿ ಶೃಂಗಾತ್ರಯೋಸ್ಯ ಪಾದಾದ್ವಿರೇಶೆ ಸಪ್ತಸ್ತಾತೋಚ್ಯಾತಿದೋಪದರ್ಶಪೌರೋರವಿಧಿ ಮಹಾದೇವೋ ಮರ್ತಾಗಮ್ಮ ವಿಶೇಷ ಅಗ್ನಯೇ ಸ್ವಾಹಾ. ಅಗ್ನಯ ಇದನ್ನ ಮಮ. ಓಂ ಪ್ರಜಾಪತಯೇ ನಮಃ ಸ್ವಾಹಾ. ಓಂ ಪ್ರಜಾಪತಯೇ ಇದನ್ನ ಮಮ. ನೋಡಿ, ಎಲ್ಲರೂ ಕೂಡ ತಮ್ಮ ಪದಾರ್ಥಗಳನ್ನ ತೊಡೆ ಮೇಲೆ ಇಟ್ಕೊಂಡು ಈ ಥರ ಅಗ್ನಿಗೆ ಕೈಯನ್ನು ತೋರಿಸ್ಬೇಕು, ಗೊತ್ತಾಯ್ತಾ? ಎಲ್ಲರೂ ಪದಾರ್ಥಗಳು ತಗೋಬಿಡಿ, ಎಲ್ಲರೂ ಕೂಡ ಎಲ್ಲರೂ ಕೊಟ್ಬಿಡಿ, ಆ ತಟ್ಟೆಗಳೆಲ್ಲ ಕೊಟ್ಬಿಡಿ ಅವ್ರಿಗೆ.
ಬೇಡ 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 ಸ್ವಾಮಿ ಸ್ವಾಮಿ ಅವ್ರಿಗೆ ಮಾತ್ರ, ಅವ್ರಿಗೆ ಅವ್ರಿಗೆ ಬೇಡ ಬೇಡ ಅವ್ರಿಗೆ ಬೇಡ.
ಅವ್ರು ಮಾತ್ರನಾ? ಸರಿ, ಓಕೆ. ನೋಡಿ, ತಮ್ಮ ತೊಡೆ ಮೇಲೆ ಇಟ್ಕೊಳ್ಳಿ ನೀವು ಪದಾರ್ಥಗಳನ್ನು. ಎಲ್ಲರೂ ಕೂಡ ಅಗ್ನಿಗೆ ಕೈಯನ್ನು ತೋರಿಸ್ಬೇಕು. ನೋಡಿ, ನಾನು ಹೇಳ್ಕೊಟ್ಟಂಗೆ ಹೇಳಿ. ಹೇ ಅಗ್ನಿ, ಹೇ ಅಗ್ನಿ ಪ್ರಾಣ್ಮುಖೋ ದೇವ ಮಮ ಅಭಿಮುಖೋ ಭವ.
ಪ್ರಧಾನ ಅರ್ಚಕರು ಮಾತ್ರ, ಪ್ರಧಾನ.
ಹೇ ಅಗ್ನಿ ಪ್ರಾಣ್ಮುಖೋ ದೇವ ಮಮ ಅಭಿಮುಖೋ ಭವ. ನೋಡಿ, ಇದ್ರ ಏನಕ್ಕೋಸ್ಕರ ಮಾಡ್ತೀವಿ ಅಂದ್ರೆ, ಭಗವಂತ ನಮ್ಮ ಮಗ ನೋಡು, ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರ್ಲಿ ಅಂತೇಳಿ ಭಕ್ತಿಯಿಂದ ಶ್ರದ್ಧೆಯಿಂದ ಅರ್ಪಣೆಯನ್ನ ಮಾಡ್ತಾ ಇದೀವಿ, ಗೊತ್ತಾಯ್ತಾ? ಬೇರೆಯವ್ರು ಚೆನ್ನಾಗಿರ್ಲಿ ಅಂತ ನಾವು ಹೋಮ ಮಾಡ್ತಾ ಇದೀವಾ? ಹಾ, ನೋಡಿ, ಎಲ್ಲಾ ಸದ್ಭಕ್ತರು ಕೂಡ ಚೆನ್ನಾಗಿರ್ಲಿ ಅಂತೇಳಿ ನಾವು ಹೋಮ ಮಾಡ್ತಾ ಇರೋದಲ್ವಾ? ನೋಡಿ, ಇಲ್ಲಿ ಬರುವಂತ ಭಕ್ತಾದಿಗಳಿಗೂ ಕೂಡ ಸಕಲ ಆಯುಷ್ಯ ಅಭಿವೃದ್ಧಿ ಆಗ್ಲಿ, ಈ ಲೋಕ ಕಲ್ಯಾಣಾರ್ಥವಾಗಿ ನಾವು ಹೋಮವನ್ನ ಮಾಡ್ತಾ ಇದೀವಿ ಅಲ್ವಾ? ಇರುವಂತ ಸದ್ಭಕ್ತರ ಬರುವಂತ ಭಕ್ತಾದಿಗಳಿಗೂ ಕೂಡ ಸಕಲ ದೋಷಗಳೆಲ್ಲ ನಿವಾರಣೆ ಆಗಲಿ, ನಮಗೆ ನಮ್ಮ ಕುಟುಂಬದಲ್ಲಿ ಎಲ್ಲ ಕೂಡ ದೋಷಗಳು ನಿವಾರಣೆ ಆಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಅರ್ಪಣೆಯನ್ನು ಮಾಡಿ. ಓಂ ಚತ್ವಾರಿ ಶೃಂಗಾತ್ರಯೋಸ್ಯ ಪಾದಾದ್ವಿರೇಶೆ ಸಪ್ತಸ್ತಾತೋಚ್ಯಾತೋ ಬದ್ಧೋರಷಪರೋರವಿಧಿ ಮಹಾದೇವೋ ಮತ್ತಾಗಮಾವಿಶೇಷ ಅಗ್ನಯೇ ಸ್ವಾಹಾ.
ಅಗ್ನೇ ಮಮ.
ಓಂ ಚತ್ವಾರಿ ಶೃಂಗಾತ್ರಯೋಸ್ಯ ಪಾದಾದ್ವಿರೇಶೆ ಸಪ್ತಸ್ತಾತೋಚ್ಯಾತೋ ಬದ್ಧೋರಷಪರೋರವಿಧಿ ಮಹಾದೇವೋ ಮತ್ತಾಗಮಾವಿಶೇಷ ಅಗ್ನಯೇ ಸ್ವಾಹಾ.
ಹಾಕಿ ಹಾಕಿ ನೀವು ಹೋಮದಲ್ಲಿ ಹಾಕಿ.
ಅಗ್ನೇ ಮಮ.
ಓಂ ಚತ್ವಾರಿ ಶೃಂಗಾತ್ರಯೋಸ್ಯ ಪಾದಾದ್ವಿರೇಶೆ ಸಪ್ತಸ್ತಾತೋಚ್ಯಾತೋ ಬದ್ಧೋರಷಪರೋರವಿಶೇ ಮಹಾದೇವೋ ಮತ್ತಾಗಮಾವಿಶೇಷ ಅಗ್ನಯೇ ಸ್ವಾಹಾ.
ಅಗ್ನೇ ಮಮ.
ಇದಮಗ್ನಯೇ ಸ್ವಾಹಾ.
ಅಗ್ನೇ ಮಮ.
ಓಂ ಪ್ರಜಾಪತಯೇ ನಮಃ ಸ್ವಾಹಾ.
ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ. ಓಂ ಗಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ಸೇದಸಾದನಗ್ಗಸ್ವಾಹಾ.
ಅಮ್ಮನವರ ಪವಾಡದಲ್ಲಿ ಹರಕೆ ಕಟ್ಟಿದ ಮೇಲೆ ಒಂದು ತಿಂಗಳ ಆಮೇಲೆ ಅವರ ಮನೆಯಲ್ಲಿ ಏನೋ ಕಷ್ಟ ಇತ್ತಂತೆ. ಅದೆಲ್ಲ ಸರಿಯಾದ ಮೇಲೆ ಬಂದು ಅಮ್ಮನಿಗೆ ಏನು ಹರಕೆ ಹೊತ್ಕೊಂಡಿದ್ರೋ, ಅಮ್ಮ ಸೀರೆ, ಬಳೆಗಳು, ಅಮ್ಮನ ಅಲಂಕಾರದ ಸಾಮಾನುಗಳು ಎಲ್ಲವನ್ನು ಸಹ ನಾವು ಕೊಡ್ತೀರಂತ ಹೇಳಿದ್ರಂತೆ. ಇವತ್ತು ಅದ್ಧೂರಿಯಾಗಿ ಅಮ್ಮನವರ ಸೇವೆಯಲ್ಲಿ ಇವರು ಬಂದು ಇವತ್ತು ಶ್ಯಾಮಲಾ ಹೋಮದಲ್ಲಿ ಕೂತ್ಕೊಂಡು ಹೋಮನೂ ಸಹ ಮಾಡಿಸಿದ್ರು. ಇಲ್ಲಿ ಬಂದ ಭಕ್ತಾದಿಗಳು ನಾನಾ ಕಷ್ಟಗಳಿಂದ ಬಂದಿದ್ರು, ಅವ್ರಿಗೂ ಸಹ ಪರಿಹಾರ ಅಮ್ಮನು ಕೊಟ್ಟಿದ್ದಾರೆ. ಇಲ್ಲಿ ನೀವು ಸಹ ಬನ್ನಿ, ನಿಮ್ಮ ಕಷ್ಟಗಳು ಏನೇ ಇರಲಿ ನೂರು ಪರ್ಸೆಂಟ್ ಅಂತೂ ಗ್ಯಾರಂಟಿ. ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನ ನಂಬಿ ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಮ ಕೆಲಸ ಆಗುತ್ತೆ. ಒಂದು ವಾರದಲ್ಲಿ ಖಚಿತವಾಗಿ ನಿಮ್ಮ ಕೆಲಸ ಏನೇ ಇರಲಿ ಖಂಡಿತವಾಗಿ ಅದು ಹಾಗೆ ಆಗುತ್ತೆ ಅಂತ ಇಲ್ಲಿ ಬಂದು ಜನಗಳಿಗೂ ಸಹ ಹೇಳ್ತಾರೆ. ಎಕ್ಸಾಂಪಲ್ಲಿ ನೋಡಿ, ಎಷ್ಟು ಜನಸಾಗರವೇ ಬಂದು ಇಲ್ಲಿ ತುಳುಕಾಡ್ತಾ ಇದೆ ಗೈಸ್. ಅಷ್ಟೊಂದು ಅದ್ಭುತವಾದಂಥ ದೇವಸ್ಥಾನ. ನೀವು ಒಂದು ಸರಿ ನಿಮ್ಮ ಕಷ್ಟಗಳಿದ್ದರೆ ಭೇಟಿ ಮಾಡಿ, ಸಂಪೂರ್ಣವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಶಾಶ್ವತವಾಗಿ ಆಗುತ್ತೆ ಅಂತ ನನ್ನ ನಂಬಿಕೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ಬರ್ತಾನೆ ಇರ್ತದೆ ಗಾಯ್ಸ್.